ಯಾಕೆ, ಏನಾಯ್ತು?
ನಾವು ಊರ್ ಬಿಟ್ಟು ಹೋಗ್ತಾ ಇದೀವಿ ಕಣೋ. ಇನ್ನೂ ಯಾರಿಗೂ ಹೇಳಿಲ್ಲ, ನಿನಗೆ ಹೇಳ್ತಾ ಇರೋದು.
ಹೌದಾ? ಯಾವ ಊರ್ಗ್ ಹೋಗ್ತಿದ್ದೀರಾ? ಏನ್ ಇದ್ದಕ್ಕಿದ್ದಂಗೆ ಹೇಳ್ಬಿಟ್ಟೆ?
ನಿನಗೆ ಗೊತ್ತೇನೆ, ಭಾಗ್ಯ ಊರು ಬಿಟ್ಟು ಹೋಗ್ತಿದ್ದಾಳಂತೆ. ನಿಂಗೆ ಯಾರು ಹೇಳಿದ್ರು? ನಿಂಗೇನು ಹೇಳಿವಲ್ಲ. ಸುಳ್ಳು ಅನ್ಸುತ್ತೆ, ಏನ್ ಜೋಕ್ ಮಾಡ್ತಿದ್ಯಾ? ಅವಳು ಬಂದು ಒಂದು ವರ್ಷನೂ ಆಗಿಲ್ಲ, ಆಗ್ಲೇ ಊರ್ ಬಿಟ್ಟು ಹೋಗ್ತಾಳ. ನಂಗೆ ಊರ್ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಕಣೋ. ಇಲ್ಲೇ ಇಲ್ಲ, ಅದು ಕೆಲಸ ನೋಡಿಕೊಳ್ಳಿ ಅಂತ ಅಪ್ಪಗೆ ಹೇಳ್ದೆ. ನನ್ನ ಮಾತು ಕೇಳಲೇ ಇಲ್ಲ. ಅಪ್ಪಂಗೆ ಬಿಜಾಪುರ್ನಲ್ಲಿ ಕಾಂಟ್ರಾಕ್ಟ್ ಸಿಕ್ಕಿದೆ ಅಂತೆ, ಅದಕ್ಕೆ ಅಲ್ಲಿಗೆ ಹೋಗ್ತಿದ್ದಾರೆ. ಅಲ್ಲಿಂದ ಗೋವಾಗೆ ಹೋಗ್ತಾರಂತೆ. ಹೀಗೆ ನಮ್ಮನ್ನೆಲ್ಲ ಕರ್ಕೊಂಡು ಓಡಾಡ್ತಾ ಇರ್ತಾರೆ.
ಒಂದ್ ಕೆಲ್ಸ ಎಷ್ಟ್ ವರ್ಷ? ಅಂದ್ರೆ ಒಂದ್ ಕಡೆ ಕೆಲ್ಸಕ್ ಹೋದ್ರೆ ಎಷ್ಟ್ ವರ್ಷ ಇರ್ತಾರೆ?
ಒಂದ್ ವರ್ಷ ಅಷ್ಟೇ ಅನ್ಸುತ್ತೆ ಅಲ್ವೇನೆ? ಅಲ್ಲ, ನೀವು ಬಂದು ಒಂದ್ ವರ್ಷ ಆಗಿದೆ, ಈಗಲೇ ಹೋಗ್ತಿದ್ದೀರಾ? ನಾನು ಊರಿಂದ ಬಂದಾಗ ಎಷ್ಟು ಹೊತ್ತಿದೆ ಗೊತ್ತಾ?
ಭಾಗ್ಯ ಊರ್ ಬಿಟ್ಟು ಹೋಗ್ತಿದ್ದಾಳಂತೆ ಕಣೆ. ಬೆಳಗ್ಗೆನೆ ಅವರಪ್ಪ ನಮ್ಮಪ್ಪಂಗೆ ಫೋನ್ ಮಾಡಿ ಹೇಳಿದ್ರು. ಅವರಪ್ಪ ನಮ್ಮಪ್ಪ ಒಂದೇ ಕಡೆ ಕಣೆ ಕೆಲಸ ಮಾಡೋದು, ಪಾಪ ಅಲ್ವಾ?
ಓ, ಹೌದಾ? ಗೊತ್ತೇ ಇರ್ಲಿಲ್ಲ. ನಿನ್ನೆ ಸಿಕ್ತಾಗ ಏನು ಹೇಳ್ಲಿಲ್ವಲ್ಲ?
ಅವಳು ಹೇಳಿಲ್ಲ ಕಣೆ, ಅವರಪ್ಪ ಹೇಳಿದ್ದು. ಇಲ್ಲಿ ಸಿಗ್ತಾಳಲ್ಲ, ಆಗ ಹೇಳ್ತಾಳೆ ನೋಡು. ಬಾ ಹೋಗೋಣ.
ಪಾಪ ಭಾಗ್ಯ ಅಕ್ಕ ನಮ್ ಜೊತೆ ಇಷ್ಟ್ ಚೆನ್ನಾಗಿದ್ಲಲ್ವಾ? ದಿನ ಏನಾದ್ರು ಒಂದ್ ಕೊಡಿಸ್ತಿದ್ಲು. ಇವತ್ತು ಬರ್ತೇನೆ ಅಂತ ಹೇಳಿದ್ರು, ಇನ್ನು ಬರ್ಲೇ ಇಲ್ಲ. ಬೆಳಗ್ಗೆ ಅವ್ರ ಮನೆಗೆ ಹೋಗಿದೆ, ಏನು ಹೇಳಿಲ್ಲ ಕಣೆ. ನನ್ಗಂತೂ ಅಳುನೇ ಬರ್ತೈತೆ. ಅಲ್ಲಿ ಹೋಗೋದು ನಂಗೆ ಇಷ್ಟ ಇಲ್ಲ. ನೀನ್ ಅಲ್ಬೇಡ, ಸುಮ್ನೆ ಇರು. ಅವಳು ಬರ್ತಾಳಲ್ಲ, ಅವಳೇ ಹೇಳ್ತಾಳೆ ಹೋಗ್ತಾಳೆ ಇಲ್ವಾ ಅಂತ. ಏ, ಅಲ್ಲ್ ನೋಡು, ಅಲ್ಲೇ ನಿಂತಿದ್ದಾಳೆ.
ಅವಳಾಗ ಅವಳೇ ಹೇಳಿ, ನೀನೇನು ಕೇಳಕ್ ಹೋಗ್ಬೇಡ.
ಹ್ಮ್. ಹಾಯ್ ಭಾಗ್ಯ, ಬಾ, ಕಣ್ಣ ಮುಚ್ಚಾಡೋಣ, ಬಾ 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 ಬಾ.
ಯಾಕೆ, ಏನಾಯ್ತು? ಯಾಕೆ ಅಳ್ತಿದ್ಯಾ?
ಏನಿಲ್ಲ, ನಂಗೆ ಇಷ್ಟ ಇಲ್ಲ, ನಾನ್ ಬರಲ್ಲ.
ಇವಳು ಊರ್ ಬಿಟ್ಟು ಹೋಗ್ತಿದ್ದಾಳಂತೆ, ಅದಕ್ಕೆ ಅವಳು ಡಿಸಪಾಯಿಂಟ್ ಆಗಿದ್ದು.
ಓ, ಅದಕ್ಕ ಅಳ್ತಿರೋದು. ಅಳ್ಬೇಡ ಕಣೆ, ಸಮಾಧಾನ ಮಾಡ್ಕೋ.
ಪ್ಲೀಸ್ ಕಣ, ಅಳ್ಬೇಡ, ಸಮಾಧಾನ ಮಾಡ್ಕೋ.
ಅವ್ಳ್ ಬೆಳಗ್ಗೆಯಿಂದ ಇಲ್ಲೇ ಇದ್ದಾಳೆ.
ಏನಿಲ್ಲ, ನನ್ಗೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ.
ಯಾಕೋ ಭಾಗ್ಯ ಬಂದೇ ಇಲ್ಲ, ಮನೇಲೆ ಹತ್ಕೊಂಡ್ ಕೂತಿದ್ದಲ್ಲೋ ಏನೋ.
ನಾವೇ ಅವ್ರ ಮನೆಗೆ ಹೋಗ್ನಾ?
ಆಯ್ತು ಹೋಗೋಣ.
ಆದ್ರೆ ಅವ್ರ ಹತ್ರ ಏನೋ ಕೇಳ್ಬೋದು.
ಇಲ್ಲಪ್ಪ, ನಾನ್ ಕೇಳಲ್ಲ, ಅವಳಗಳೇ ಹೇಳ್ತಾಳ್ ಬಿಡು. ನೀವು ಗೊತ್ತಿಲ್ಲ ಅನ್ನ ತಲೆನೇ ಇಲ್ಬೇಕು, ಓಕೆನಾ?
ಓಕೆ.
ಓಕೆ, ಬನ್ನಿ ಹೋಗೋಣ.
ಯಾಕೆ ನೀವಿಲ್ಲ ಹೀಗ್ ನಿಂತಿದ್ದೀರಾ? ಅಕ್ಕ ಯಾಕೆ ಅಳ್ತಿದ್ದೀರಾ? ಏನಾಯ್ತು?
ನಿಮ್ಗೋಸ್ಕರ ಅಲ್ಲಿ ಕಾಯ್ತಾ ಇದ್ವಿ, ಲೇಟ್ ಆಯ್ತು ಅಂತ ಬಂದ್ವಿ.
ಅಕ್ಕ ನೀವು ಏನಾದ್ರು ಅಂದ್ರ?
ಹ್ಮ್, ನಮ್ಗ ಅದೇ ಕೆಲ್ಸನಾ?
ನೀನು ನೋಡಕ್ ಬಂದಿಲ್ಲ ಅಂತ ಅಳ್ತಿದ್ದಾಳೆ.
ನನ್ ಗೊತ್ತು, ನಿಮ್ಮೆಲ್ಲಾರ್ಗೂ ಗೊತ್ತು ಅಂತ, ಆದ್ರೂ ಕೇಳ್ತಿದ್ದೀರಲ್ಲ.
ಪಾಪ ಅವಳು ಮೊದ್ಲೇ ಬೇಜಾರಲ್ಲಿದ್ದಾಳೆ, ನೀವೆಲ್ಲ ಕೇಳಿ ಕೇಳಿ ಮತ್ತೆ ಅಳಿಸ್ತಿದ್ದೀರಾ?
ಪ್ಲೀಸ್ ಕೈ ಮುಗಿತೀನಿ, ನಮ್ಮ ಮನೆಗೆ ಬಂದು ನಮ್ಮ ಅಪ್ಪಂಗೆ ಹೇಳಿ ನನ್ನ ಎಲ್ಲೂ ಕರ್ಕೊಂಡು ಹೋಗ್ಬೇಡಿ ಅಂತ.
ನಾವ್ ಹೇಳಿದ್ರೆ ಕೇಳ್ತಾರ? ನನ್ಗೇನೋ ಡೌಟು. ಕೇಳೋಣ, ಅದ್ರಲ್ಲೇನಿದೆ, ಜಸ್ಟ್ ಟ್ರೈ ಮಾಡೋಣ.
ಅಕ್ಕ ನಾನು ಹೇಳ್ತೀನಿ, ಒಪ್ಕೋತಾರೆ.
ಅಕ್ಕ ನಾನು ಹೇಳ್ತೀನಿ, ಒಪ್ಕೊಂಡೇ ಒಪ್ಕೊಳ್ತಾರೆ.
ಬನ್ನಿ ಹೋಗೋಣ.
ಯಾಕೋ ಏನಾಯ್ತಾ, ಸುಮ್ಮನೆ ಕೂತಿದ್ಯಾ? ಏನಾದ್ರೂ ಮಾತಾಡು.
ಒಂದೊಂದ್ಸಲ ನಂಗೆ ತುಂಬಾ ಬೇಜಾರಾಗುತ್ತೆ ಕಣೆ. ಮನೇಲಿ ಅಪ್ಪ ಒಬ್ರೇ ದುಡಿಯೋದು ಗೊತ್ತಾ? ನಮ್ಮ ಅಪ್ಪ ಬಂದ ತಕ್ಷಣ ಸರಿಯಾಗಿ ಊಟ ಮಾಡಲ್ಲ ಕಣೆ, ಮಲ್ಕೊಂತಾರೆ.
ನಮ್ಮನೇಲೂ ಅಷ್ಟೇ ಕಣು, ಅಪ್ಪ ಒಬ್ರೇ ದುಡಿಯೋದು. ಅದೇ ದುಡ್ಡಿದಲ್ಲಿ ಮನೆಗೆ ಐದ್ ಪೈಸೆನೂ ಕೊಡಲ್ಲ, ಎಲ್ಲ ತಗೊಂಡೋಗಿ ಅವ್ರ ಅಪ್ಪ ಅಮ್ಮಂಗೆ ಕೊಡ್ತಾರೆ.
ಯಾಕೆ ಅವ್ರಿಗೆ ನಿಮ್ಮ ಅಪ್ಪ ಒಬ್ರೇ ಮಗನಾ?
ಹ್ಞೂ ಹೌದು ಕಣು, ಒಬ್ಬೊಬ್ರದ್ದು ಒಂದ್ ಸಮಸ್ಯೆ ಅಲ್ವಾ?
ಹಾಸ್ಟೆಲಲ್ಲಿ ದಿನ ಅನ್ನ ಸಾಂಬಾರ್ ತಿಂದು ತಿಂದು ಬೇಜಾರಾಗಿದೆ. ಯಾವಾಗ ನೋಡಿದ್ರು ಮೂಲಂಗಿ ಸಾರು ಮಾಡ್ತಾರೆ. ಅದನ್ನ ನೋಡಿದ್ರೇನೆ ವ್ಯಾಕ್ ವಾಮಿಟ್ ಬರುತ್ತೆ. ಇವತ್ ನೋಡು ನಿಮ್ಮ ಮನೇಲಿ ಚೆನ್ನಾಗಿ ಊಟ ಮಾಡಿದೆ.
ಇನ್ನೂ ಬಡಿಸ್ಕೋಬೇಕಾಗಿತ್ತು. ಅದಕ್ಕೆ ಹೇಳೋದು, ಭಾನುವಾರ ಭಾನುವಾರ ನಮ್ಮ ಮನೆಗೆ ಬಂದು ಹೊಟ್ಟೆ ತುಂಬಾ ಊಟ ಮಾಡ್ಬೋದು ಅಂತ. ಎಲ್ರು ಬರ್ತಾರಪ್ಪ, ನೀನೊಬ್ಳೆ ಹಿಂದೆ ಮುಂದೆ ನೋಡೋದು.
ನನ್ಗೆ ಮೊದ್ಲಿಂದಾನು ಒಂಥರ ಸಂಕೋಚ ಕಣೋ, ಅದಕ್ಕೆ ಬರಲ್ಲ.
ಸಂಕೋಚ ಯಾಕೆ ಪಡ್ಕೋತೀಯ? ತಗೋ ತಿನ್ನು. ಹೊಟ್ಟೆಗೆ ಯಾಕೆ ಮೋಸ ಮಾಡ್ಕತ್ತೀಯ? ನಾನೇನ್ ಬೇರೆಯವನ? ನಿಮ್ಮನ್ನ ತಾನೆ.
ನಾನ್ ನಿಂಗೇನು ಕೊಡವಲ್ಲ, ಅದಕ್ಕೆ ಯಾವಾಗ್ಲೂ ನೀನೇ ಕೊಡ್ತಾ ಇರ್ತೀಯ. ಇನ್ನೋರು ತಂದಿದ್ದೀನಿ, ಏನ್ ಬೇಕಾದ್ರೂ ತಿನ್ನು.
ಇದೇನ್ ನೈವೇದ್ಯ ರೂಪಾಯಿ ತಂದಿದ್ಯಾ? ಇದ್ರಲ್ಲಿ ಏನ್
ಆಗುತ್ತೆ.
ದುಡ್ಡು ತಗೊಳ್ಳೆ, ಉಳ್ದಿದ್ದು ನಾಳೆ ತಂದ್ಕೊಡ್ತೀನಿ. ತಗೊಳ್ಳೆ, ಇಲ್ಲಾಂದ್ರೆ ಇದು ಕೊಡಲ್ಲ ನೋಡು. ನೀನೇನು ಯೋಚನೆ ಮಾಡ್ಬೇಡ, ಒಂದ್ಸಲ ನಿನ್ ದುಡ್ಡು ನನ್ನ ಹತ್ರ ಬಂದ್ರೆ ಸೇಫ್ ಆಗಿರುತ್ತೆ, don't worry.
ಮನೇಲಿ ಗೊತ್ತಾದ್ರೆ ಬೈತಾರೆ. ಪಾಪ ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ಡಿರೋದನ್ನ ನಾನ್ ತಂದು ನಿನಗೆ ಕೊಡ್ತಿದ್ದೀನಿ, ನೀನ್ ನೋಡಿದ್ರೆ ಕೊಡ್ತಾನೆ ಇಲ್ಲ.
ಒಂದ್ ಕೆಲ್ಸ ಮಾಡೆ, ನಾಳೆಯಿಂದ ಮೀಟರ್ ಬಡ್ಡಿ ಲೆಕ್ಕ ಅದು ನಿನ್ಗೂ ಅನ್ವಯಿಸುತ್ತೆ. ಆಗ ಬೇಗ ದುಡ್ಡು ಕೊಡ್ಬೇಕಲ್ವಾ? ಆಗ ಬೇಗ ದುಡ್ಡು ಕೊಡ್ಬೇಕಲ್ಲ ಅಂತ ಭಯ ಆಗುತ್ತೆ.
ಭಯ ಪಡ್ಬಾರ್ದು ಕಣೋ, ಬೇಜಾರು ಮಾಡ್ಕೊಳ್ಬಾರ್ದು, ಧೈರ್ಯವಾಗಿರ್ಬೇಕು. ನೀನ್ ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲ್ಸಕ್ಕೆ ಸೇರ್ಕೋಬಹುದು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬಹುದು.
ಅದ್ ನನ್ಗೂ ಗೊತ್ತು, ಅದಕ್ಕೆ ಚೆನ್ನಾಗಿ ಓದ್ತಿರೋದು. ಅಪ್ಪ ನನಗೆ ನೆನ್ನೆ ಕೇಳಿದ್ರು ಫೋನ್ ಬೇಕೇನಪ್ಪ ಅಂತ. ನಿಜ ಹೇಳ, ನನ್ ನೆನ್ನೆ ಫೋನ್ ತಗೊಳ್ಳೋ ಆಸೆ ಇತ್ತು, ಆದ್ರೆ ಅವರ ಕಷ್ಟ ನೋಡಿ ಬೇಡ ಅಂತ ಅನಿಸ್ತು. ಈ ಸಲ ರಜಾ ಬರುತ್ತಲ್ಲ, ನಾನ್ ನಮ್ಮ ಮಾವನ ಹತ್ರ ಕಾಸು ಇಸ್ಕೊಂಡ್ ಫೋನ್ ತಗೊಂತೀನಿ.
ರಜೆ ತಾನೆ, ರಜೆ ಸಿಗೋಕೆ ಇನ್ನು ನಾಲ್ಕು ತಿಂಗಳಿದೆ.
ಆದ್ರೂ ಏನಂತೆ, ಫೋನ್ ಬರುತ್ತಲ್ಲ.
ಈ ಸರಿ ರಜಾ ಸಿಗ್ಲಿ, ನಮ್ ಮನೆಗ್ ಹೋಗ್ದಂಗೆ ನಿನ್ ಮನೇಲೆ ಒಂದ್ ವಾರ ಇರ್ತೀನಿ. ನಿನ್ ಜಾಗದಲ್ಲಿ ನಾನೇನಾದ್ರೂ ಇದ್ದಿದ್ರೆ ತಿಂದು ತಿಂದು ಇಷ್ಟ್ ದಪ್ಪ ಆಗ್ತಿದ್ದೆ.
ಇಷ್ಟ ಅಂತ ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ಕಾಗುತ್ತಾ? ನಿಂಗ್ ಅನ್ಸುತ್ತ ಅಷ್ಟೇ. ನಂಗ್ ಮೊಸರನ್ನ ಅಂತಂದ್ರೆ ತುಂಬಾ ಇಷ್ಟ ಕಣೆ, ದಿನ ದಿನ ಅದನ್ನೇ ತಿನ್ನೋದು. ಮೊಸರನ್ನ ತಿಂದಿಲ್ಲ ಅಂತಂದ್ರೆ ನೀರ್ ತಿನ್ನೋದಲ್ಲ ಅಪ್ಪ.
ನೀನ್ ಅದೇ ತಿನ್ನು, ನಾನ್ ಬಿರಿಯಾನಿ ತಿಂತೀನಪ್ಪ.
ತಿನ್ನು ತಿನ್ನು, ಈ ದುಡ್ಡಲ್ಲಿ ಆಮೇಲೆ ತಿನ್ನೋಣ. ನಾನೇನು ಅನ್ಕೊಳ್ಳಲ್ಲ ಕಣೆ, ತಿನ್ನು.
ಇಲ್ಲ ಕಣ, ಇವಾಗ ನೀನ್ ದುಡ್ಡಲ್ಲಿ ತಿನ್ನಲ್ಲ ಕಣ. ಈ ದುಡ್ಡನ್ನ ಅಪ್ಪನ ಜೋಬಲ್ಲಿ ಕಟ್ಕೊಂಡ್ ಬಂದಿದ್ದೀನಿ.
ಆ
ಯಾಕೋ ಚಾಕ್ಲೇಟ್ ಕೊಡ್ತಿದ್ಯಾ?
ದಡ್ಡಿನ ದುಡ್ಡಲ್ಲಿ ನಾನ್ ತಿನ್ಬೇಕಾ? ನೀನು ಬೇಡ, ನಿನ್ ದುಡ್ಡು ಬೇಡ. ನಾನ್ ಬರ್ತೀನಿ, ಗೊತ್ತಾದ್ರೆ ಬೀಳುತ್ತೆ.
ನಿಂತ್ಕೊಳ್ಳೋ, ತಗೊಳ್ಳೋ ನೀ ದುಡ್ಡು, ತಗೊಳ್ಳೋ ದುಡ್ಡು, ತಗೊಳ್ಳೋ ತಗೊಳ್ಳೋ ದುಡ್ಡು, ತಗೊಳ್ಳೋ ತಗೊಳ್ಳೋ ದುಡ್ಡು.
ಏ ನಿಂತ್ಕೊಳ್ಳೆ, ಎಲ್ಲೋಗ್ತಿದ್ಯಾ? ಏನೋ ತಿನ್ಬೇಕು ಅಂತಿದ್ದೆ, ತಿನ್ನಲ್ವಾ? ಓ, ದುಡ್ಡು ತಂದಿಲ್ವಾ? ಈ ದುಡ್ಡಲ್ಲೇ ತಿನ್ನು, ನಾಳೆ ಈ ದುಡ್ಡನ್ನು ತಂದ್ಕೊಡ್ತೀನಿ. ಇದ್ಯಾಕ್ ಹಿಂಗ್ ನೋಡ್ತಿದ್ಯಾ? ಈ ದುಡ್ಡ ಮೇಲೆ ಆಣೆ, ನಾಳೆ ತಂದ್ಕೊಡ್ತೀನಿ. ಸ್ವಲ್ಪ ನಗಿ ಮೇಡಮ್, ಸ್ಮೈಲ್ ಸ್ಮೈಲ್.
ಎಲ್ಲ ಕೆಲ್ಸನೂ ಮಾತಲ್ಲೇ ಮಾಡಿ ಮುಗಿಸ್ತೀಯ. ನಾಳೆ ನನ್ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇದೆ ನಿಂಗೆ.
ಬಿಡ ಬಿಡ, ಏ ಬಿಡ ಬಿಡ.
ಬಿಡ.
ಜೈ ಜೈ ದುರ್ಗಾ, ಹರ ಹರ ಮಹಾದೇವ ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ರಾಮ್ ಶ್ರೀರಾಮ್, ಜೈ ಜಯ ರಾಮ್. ಕೂತ್ಕೊಳ್ಳಿ ಮೇಡಮ್.
ಜೈ ಜೈ ಗಣಪ, ಜೈ ದುರ್ಗಾ, ಹರ ಹರ ಮಹಾದೇವ ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಜೈ ಗಣಪ. ಬಾ ಬಿಡು. ಮಾಡಿದ ನೀನು? ನೀನು ಮಾಡಿಲ್ವಾ? ಮಾಡಿಲ್ವಾ? ಜೈ ಗಣಪ.
ಹರ ಹರ ಶಂಭೋ ಶಂಕರ ಓಂ ನಮೋ ನಾರಾಯಣ ಜಯ ರಾಮ್ ಶ್ರೀರಾಮ್ ಜಯ ಜಯ ರಾಮ್ ಜಯ ಶ್ರೀರಾಮ್ ಜಯ ಆಂಜನೇಯ.
ಹಲೋ, ಯಾಕೆ ಸುಮ್ಮನೆ ಕೂತಿದ್ಯಾ? ಏನಾಯ್ತು?
ಹಾ ಅಷ್ಟೇ. ಫಸ್ಟ್ ನೀನು ಷಷ್ಠಿ ಹಿಂಗಂತ ಇರೋ, ಅವನು ನೀನ್ ಎದುರು ನೋಡ್ತಾ ಇರೋ, ಡಲ್ಲಾಗಿ ಇರು
ಯಾಕೋ ಸೈಲೆಂಟ್?
ಅಲ್ಲ, ಫಸ್ಟ್ ಕೆಲಸ ಮಾಡ್ತಾ ಇರು. ನಾನು ಸುಮ್ಮನೆ ಅವನನ್ನು ನೋಡು. ಹಾ ಮತ್ತೆ ಮಾಡು, ಮತ್ತೆ ಮಾಡು, ಮತ್ತೆ ನೋಡು. ಈಗ ಯಾಕೋ ಸುಮ್ಮನೆ ಕೂತಿದ್ಯಾ, ಏನಾಯ್ತು?
ಯಾಕೋ ಸುಮ್ಮನೆ ಕೂತಿದ್ಯಾ? ಏನಾಯ್ತು?
ಆಕ್ಷನ್.
ಫಸ್ಟ್
ಒಂದೊಂದ್ಸಲ ನಂಗೆ ತುಂಬಾ ನೋಡ್ತಾ ಇರು ಷಷ್ಠಿ, ಅದು ಮಾಡ್ಬೇಡ. ಆಕ್ಷನ್.
ಒಂದೊಂದ್ಸಲ ನಂಗೆ ತುಂಬಾ ಬೇಜಾರಾಗುತ್ತೆ ಗೊತ್ತಾ? ಮನೇಲಿ ಅಪ್ಪ ಒಬ್ರೇ ದುಡಿಯೋದು ಗೊತ್ತಾ?
ಏಯ್ ಯಾರೇ ಗೊತ್ತಾ ಗೊತ್ತಾ ಮೂರ್ ಮೂರ್ ಸಾರಿ ಹೇಳ್ಬಾರ್ದು. ಫಸ್ಟ್ ಡೈಲಾಗ್ ಯಾಕೆ ಕನ್ಫ್ಯೂಷನ್ ನಿಂಗೆ ಯಾವಾಗ್ಲೂ? ಒಂದೊಂದ್ಸಲ ನಂಗೆ ತುಂಬಾ ಬೇಜಾರಾಗುತ್ತೆ ಕಣೆ, ಮನೇಲಿ ಅಪ್ಪ ಒಬ್ರೇ ದುಡಿಯೋದು ಗೊತ್ತಾ?
ಮನೇಲಿ ಒಬ್ರೇ ಅಪ್ ಮನೇಲಿ ಅಪ್ಪ ದುಡಿಯೋದು ಗೊತ್ತಾ?
ಮನೇಲಿ ಅಪ್ಪ ಒಬ್ರೇ ದುಡಿಯೋದು ಗೊತ್ತಾ?
ಮನೇಲಿ ಅಪ್ಪ ಒಬ್ರೇ ದುಡಿಯೋದು ಗೊತ್ತಾ?
ಹ್ಮ್ ಒಂದೊಂದ್ಸಲ ನಂಗೆ ತುಂಬಾ ಬೇಜಾರಾಗತ್ತೆ ಕಣೆ. ಆಕ್ಷನ್.
ಒಂದೊಂದ್ಸಲ ನಂಗೆ ತುಂಬಾ ಬೇಜಾರಾಗುತ್ತೆ, ಮನೇಲಿ ಅಪ್ಪ ಒಬ್ರೇ ದುಡಿಯೋದು ಗೊತ್ತಾ?
ಗೊತ್ತಾ? ಆಕ್ಷನ್.
ಒಬ್ರೇ ದುಡಿಯೋದು, ಅಪ್ಪ ಒಬ್ರೇ ದುಡಿಯೋದು, ದುಡ್ಡಲ್ಲಿ ಮನೆ ದುಡ್ಡು ಐದು
ಅಪ್ಪ ಒಬ್ರೇ ದುಡಿಯೋದು,
ಬಂದ ತಕ್ಷಣ ಸರಿಯಾಗಿ
ಐದ್ ಪೈಸಾನು ಮನೆ ಕೊಡಲ್ಲ.
ಐದು ಪೈಸಾನೂ ಕೊಡ, ಐದು ಪೈಸಾ ಮನೆಗೂ ಕೊಡಲ್ಲ.
ಊಟನೂ ಮಾಡಲ್ಲ, ಮಲ್ಕೊಂತಾರೆ.
ಸರಿಯಾಗಿ ಹೇಳು, ಯಾಕೆ ಕನ್ನಡ ಬರ್ದಿರೋ ತರ ಹೇಳು. ನಮ್ಮನೇಲಿ ಅಪ್ಪ ಒಬ್ರೇ ಕಣೋದು, ನಮ್ಮನೇಲೂ ಅಪ್ಪ ಒಬ್ರೇ ಕಣೋ ದುಡಿಯೋದು.
ನಮ್ಮನೇಲೂ ಅಪ್ಪ ಒಬ್ರೇ ಕಣೋ ದುಡಿಯೋದು,
ದುಡ್ದಿದ್ರಲ್ಲಿ ಐದ್ ಪೈಸಾನು ಮನೆ ಕೊಡಲ್ಲ.
ದುಡ್ಡಿದ್ದಲ್ಲಿ ಐದು ಪೈಸಾನು ಮನೆ ಕೊಡಲ್ಲ.
ಹೇಳು.
ಮಲ್ಕೊಂ ಬಂದ ತಕ್ಷಣ ಸರಿಯಾಗಿ ಊಟ ಮಾಡಲ್ಲ ಕಣೆ, ಬಂದು ಮಲ್ಕೊಂತಾರೆ.
ಬಂದು ಬಂದು ಯಾಕೆ ಪುನೀತ ಸರಿಯಾಗಿ ಊಟನೂ ಮಾಡಲ್ಲ ಕಣೋ.
ತಕ್ಷಣ ಊಟನೂ ಮಾಡಲ್ಲ ಕಣೆ, ಮಲ್ಕೊಂತಾರೆ.
ನಮ್ಮಪ್ಪ ಬಂದ ತಕ್ಷಣ ನೆಟ್ಟಗ್ ಊಟನೂ ಮಾಡಲ್ಲ, ಮಲ್ಕೋತಾರೆ.
ನಮ್ಮ ಅಪ್ಪ ಬಂದ ತಕ್ಷಣ ನೆಟ್ಟಗ್ ಊಟ ಮಾಡಲ್ಲ, ಮಲ್ಕೊಂತಾರೆ,
ಮಲ್ಕೊಂತಾರೆ ಅಲ್ಲ, ಮಲ್ಕೋತಾರೆ.
ಮಲ್ಕೋತಾರೆ.
ನಮ್ಮಪ್ಪ ನಾಲ್ಕು ಜನ ಹೇಳ್ಕೊ.
ನಮ್ಮ ಅಪ್ಪ ನಮ್ಮಪ್ಪ
ಏನ್ ಮಾಡೋಣ ಈ ತರದವ್ರಿಗೆ? ಬಂದ ತಕ್ಷಣ ಸರಿಯಾಗಿ ಊಟನೂ ಮಾಡಲ್ಲ, ಮಲಗ್ತಾರೆ.
ಬಂದ್ ಬಂದ ತಕ್ಷಣ ಸರಿಯಾಗೂ ಊಟ ಮಾಡಲ್ಲ, ಮಲಗ್ತಾರೆ.
ಒಳ್ಳೆ ಏನು ಎಷ್ಟು ದಿನ ಆಯ್ತು?
ಬಂದ ತಕ್ಷಣ ಸರಿಯಾಗಿ
ಇಂಟ್ರೆಸ್ಟ್ ಇದ್ರೆ ಕಲಿಬೇಕು, ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೋಬಾರ್ದು.
ರೋಲಿಂಗ್. ಓಯ್, ರೆಡಿ, ರೋಲಿಂಗ್.
ರೆಡಿ? ನಮ್ಮ ಮನೆಯಲ್ಲೂ ಅಷ್ಟೇ ಕಣ, ಅಪ್ಪ ಒಬ್ರೇ ದುಡಿಯೋದು. ಪುನೀತ್ ಕಣ್ಣು ನೋಡೋ, ಕಣ್ಣು. ಆಕ್ಷನ್.
ಬಂದ ತಕ್ಷಣ ಸರಿಯಾಗೂ ಊಟ ಮಾಡಲ್ಲ ಕಣೆ, ಬಂದು ಮಲ್ಕೊಂತಾರೆ.
ನಮ್ಮಪ್ಪನೂ ಅಷ್ಟೇ ಬಂದು
ಏನ್ ಡೈಲಾಗ್ ಏನು?
Rolling.
Action action. Mental ನಿಂದೆ. ಆಕ್ಷನ್ ಹೇಳಾಯ್ತು, ಕನ್ಸ್ಕೊಂತ ಇದ್ಯಾ? ಆಕ್ಷನ್.
ನಮ್ಮ ಅಪ್ಪ ಬಂದ ತಕ್ಷಣ ಮ ಸರಿಯಾಗಿ ಊಟನೂ ಮಾಡ.
ರೈ ಆಕ್ಷನ್.
ನಮ್ ನಮ್ಮ ಅಪ್ಪ ಬಂದ ತಕ್ಷಣ
ನಮ್ ನಮ್ಮೆಲ್ಲ ಹೇಳೋಗಿಲ್ಲ. ಕ್ಯಾಮ್ರಾ ಮಗನ ಕೇಳು, ಯಾಕೆ ಅವ್ರಿಗೆ
ಒಬ್ರೇ ಮಗನ? ಯಾಕೆ ಅವ್ರಿಗೆ ನಿಮ್ಮ ಅಪ್ಪ ಒಬ್ನೇ ಮಗನ?
ಒಬ್ರೇ?
ಒಬ್ರೇ ಮಗನ?
ಹ್ಮ್ ಯಾಕೆ ಅವ್ರಿಗೆ ನಿಮ್ಮಪ್ಪ ಒಬ್ರೇ ಮಗನ?
ಒಬ್ನೇ ಮಗನ?
ಹ್ಮ್
ಯಾಕೆ ನಿಮ್ಮ ಅಪ್ಪ ಅವ್ರಿಗೆ ಒಬ್ನೇ ಮಗನ?
ಯಾಕೆ ಅವ್ರಿಗೆ ಫಸ್ಟ್ ಬರ್ಬೇಕು?
ಯಾಕೆ
ಅವ್ರಿಗೆ
ಯಾಕೆ ಅವ್ರಿಗೆ ನಿಮ್ ನಿಮ್ಮ ಅಪ್ಪ ಒಬ್ನೇ ಮಗನ?
ಅವ್ರು ಚೆನ್ನಾಗ್ ಮಾಡ್ತಾರ ಇಬ್ರು, ಇವಳು ಚೆನ್ನಾಗ್ ಮಾಡ್ತಾಳೆ. ಏನು ಮಾಡ್ದ ಶ್ರೀರಾಮನವಮಿ, ಜೈ ಶ್ರೀರಾಮ್. ಯಾಕೆ ಅವ್ರಿಗೆ ನಿಮ್ಮಪ್ಪ ಒಬ್ರೇ ಮಗನಾ?
ಯಾಕೆ ಅವ್ರು ನಿಮ್ಮ ಅಪ್ಪಗ ಒಬ್ನೇ ಮಗ?
ಏಯ್
ಅವ್ರಿಗೆ ನಿಮ್ಮ ಅಪ್ಪ ಒಬ್ನೇ ಮಗನ?
ಒಬ್ರೇ.
ಒಬ್ರೇ ಮಗನ?
ಯಾಕೆ ಅವ್ರಿಗೆ ನಿಮ್ಮಪ್ಪ ಒಬ್ರು
ಯಾಕೆ ಅವ್ರಿಗೆ ನಿಮ್ಮ ಅಪ್ಪ ಒಬ್ರೇ ಮಗಳ ಮಗನ?
ಅವ್ರ ಅಪ್ಪ ಅಮ್ಮಂಗೆ ಕೊಡ್ತಾರೆ.
ಯಾಕೆ ಅವ್ರಿಗೆ ನಿಮ್ಮ ಅಪ್ಪ
ಒಬ್ರೇ ಮಗನಾ?
ಯಾಕೆ ಅವ್ರಿಗೆ ನಿಮ್ಮ ಅಪ್ಪ ಒಬ್ರೇ ಮಗನ?
ನಿಂಗೆ ಕನ್ನಡ ನಿಂಗೆ ಕನ್ನಡದಲ್ಲಿ ಅರ್ಥ ಆಗುತ್ತಾ? ಜನರಲ್ ಮಾತಾಡ್ಬೇಕು. ಆಕ್ಷನ್.
ಎಲ್ಲ ತಗೊಂಡೋಗಿ ಅವ್ರ ಅಪ್ಪ ಅಮ್ಮಂಗೆ ಕೊಡ್ತಾರೆ.
ಯಾಕೆ ಅವರು
ಅವ್ರಿಗೆ ನಿಮ್ಮಪ್ಪ ಅಮ್ಮ, ಅವರಿಗೆ ನಿಮ್ಮಪ್ಪ
ಅವ್ರಿಗೆ ನಿಮ್ಮ ಅಪ್ಪ ಒಬ್ನೇ ಮಗನ?
ಒಬ್ರೇ.
ಅವ್ರಿಗೆ ನಿಮ್ಮ ಅಪ್ಪ ಒಬ್ರೇ ಮಗನ?
ರೆಡಿ ಷಷ್ಠಿ ನಿಂದೆ. ಆಕ್ಷನ್.
ಎಲ್ಲ ತಗೊಂಡೋಗಿ ಅವ್ರ ಅಪ್ಪ ಅಮ್ಮಂಗೆ ಕೊಡ್ತಾರೆ.
ಯಾಕೆ ನಿಮ್ಮ ಅಪ್ಪ ಅವ್ರ ಒಬ್ಬನ ಮಗನ?
ವಾಹ್.
ಯಾಕೆ
Rolling.
ಯಾಕೆ ಯಾಕೆ ನಿಮ್ಮಪ್ಪ
Rolling ready rolling.
ಯಾಕೆ ಅವರಿಗೆ ನಿಮ್ಮಪ್ಪ ಒಬ್ರೇ ಮಗನಾ?
ಯಾಕೆ ಅವ್ರಿಗೆ ನಿಮ್ಮ ಅಪ್ಪ ಒಬ್ನೇ ಮಗನ?
ಒಬ್ರೆ
ಓಯ್, ನಿಂದು ಹೇಳ್ಕೊ ನೀನು.
ಯಾಕೆ ನಿನ್ಗ ಒಬ್ನೇ? ಯಾಕೆ
ಒಬ್ರೇ. ಪುನೀತಾ.
ರೋಲಿಂಗ್.
ಆಕ್ಷನ್.
ಎಲ್ಲ ತಗೊಂಡೋಗಿ ಅವ್ರ ಅಪ್ಪ ಅಮ್ಮಂಗೆ ಕೊಡ್ತಾರೆ.
ಯಾಕೆ ನಿಮ್ಮ ನಿಮ್ಮ.
ಅಲ್ಲಿ ದಿನ
ಎದುರುಗಡೆ ಎದುರುಗಡೆ ನೋಡ್ಬೇಕು.
ಹಾಸ್ಟೆಲಲ್ಲಿ ದಿನ ಅನ್ನ ಸಾಂಬಾರ್ ತಿನ್ನೋ.
ಹಂಗ್ ಮಾಡ್ಬಾರ್ದು. ನೀನ್ ಹಿಂಗ್ ಮಾಡಿದ್ರೆ ಕ್ಯಾಮ್ರಾ ಕಾಣೋದ್ ಬೇಡ್ವಾ?
ಎಲ್ಲಿ ನೋಡ್ಬೇಕು ಅಂತ
ರೋಡಲ್ಲಿ ರೋಡಲ್ಲಿ ನಡೆಯುವಾಗ ಎಲ್ಲಿ ನೋಡ್ತೀಯಾ? ಹಿಂಗ್ ನೋಡ್ಕೊಂಡು ರೋಡಲ್ಲಿ ಬರ್ತೀಯಾ? ಮತ್ತೆ ಹಾ ಜನರ ಆ ಕಡೆ ತಾನೆ ಅದನ್ನು ಕೇಳ್ತಾರೆ, ನಾನು ರೋಡಲ್ಲಿ ಎಲ್ಲಿ ನೋಡ್ಕೊಂಡ್ ಬರ್ಬೇಕು ಅಂತ. ಕಾರ್ಮ ಯಶಸ್ವಿನಿ ಹೆಂಗ್ ಗೊತ್ತಾ, ನೀನ್ ಹಿಂಗ್ ನೋಡಿದ್ರೆ ಕಣ್ ನೋಡಲ್ಲಿ ಕ್ಯಾಮ್ರಾಗೆ ಕಣ್ಣು ಹೆಂಗ್ ಹಿಂಗ ಆಕ್ಟಿಂಗ್ ಮಾಡೋದು ಕಾರ್ಮ ಹಿಂಗೆ. ಎಷ್ಟ್ ಸರಿ ಆಯ್ತು ಮೂವ್ಮೆಂಟ್ ಮಾಡೋದು ರೋಡಲ್ಲಿ ನಡೆಯುವಾಗ? ಎಷ್ಟ್ ಸರಿ ಡೈಲಾಗ್ ಕೊಟ್ಟಿದ್ದೀನಿ, ನೆನ್ಪಿಟ್ಕೋಬೇಕಲ್ವಾ? ಎದುರುಗಡೆ. ಹಾಸ್ಟೆಲ್ ದಿನ ಅನ್ನ ಸಾರು ತಿಂದು ತಿಂದು ಬೇಜಾರಾಗಿದೆ ಕಣೋ. ಯಾವಾಗ ನೋಡ್ ನನ್ನನ್ ನೋಡು, ನನ್ನನ್ ನೋಡು, ಒಳ್ಳೆ ಪಿಕ್ಚರ್ ನೋಡ್ತಾ ನಿಂತಿದ್ದಾಳೆ.
ಇಲ್ ಬಾ.
ನನ್ನನ್ ನೋಡು. ಹಾಸ್ಟೆಲ್ ದಿನ ಅನ್ನ ಸಾರು ತಿಂದು ತಿಂದು ಬೇಜಾರಾಗಿದೆ ಕಣೋ. ಯಾವಾಗ ನೋಡಿದ್ರು ಮೂಲಂಗಿ ಸಾರು ಮಾಡ್ತಾರಪ್ಪ, ನೋಡಿದ್ರೇನೆ ವ್ಯಾ ವಾಮಿಟ್ ಬರುತ್ತೆ. ಎದುರುಗಡೆ ನೋಡ್ಕೊಂಡ್ ಬಾ. ಇವನೊಬ್ಬ ಎಲ್ಲಿ ನೋಡ್ಬೇಕು ಅಂತ ಕೇಳ್ತಾರ. ನೋಡ ಲಿಂಗ ಸುತ್ತ ನಿಂಗ್ ಬರೋದಂತೆ.
ಯಾವಾಗ ನೋಡಿದ್ರು
ಯಾವಾಗ ನೋಡಿದ್ರೆ ಏನ್ ಮಾಡೋದು? ದೊಡ್ಡವ್ರ ಕ್ಲಾಸ್ ಇದ್ರೆ ನಾಲ್ಕು ಗಂಟೆ ಆಯ್ತು.
ರೋಲಿಂಗ್.
ಆಕ್ಷನ್.
ಹಾಸ್ಟೆಲಲ್ಲಿ ದಿನ ಅನ್ನ ಸಾಂಬಾರ್ ತಿಂದು ತಿಂದು ಬೇಜಾರಾಗಿದೆ.
ನೆಲ ಎಲ್ಲಿ ನೋಡ್ತೀಯ ಯಶಸ್ವಿನಿ? ಹೋಗು ಹೋಗು ಕಾರ್ ಎದುರುಗಡೆ ನೋಡ್ರೋ ಕಣ್ಣು.
ರೋಲಿಂಗ್.
ಆಕ್ಷನ್.
ರೋಲಿಂಗ್.
ಆಕ್ಷನ್.
ಇವತ್ ನೋಡು ನಿಮ್ಮ ಮನೇಲಿ ಚೆನ್ನಾಗಿ.
ಏನಕ್ಕೆ ನೆಲ ನೋಡ್ತೀಯ ತೇಜಸ್ವಿನಿ?
ರೋಲಿಂಗ್.
ಆಕ್ಷನ್.
ನಡ್ಕೊಂಡು ಹೇಳ್ಬೇಕಣೋ, ನಡ್ಕೊಂಡು ಹೇಳ್ಬೇಕು. ರೋಲಿಂಗ್.
ಆಕ್ಷನ್.
ಅದಕ್ಕೆ ಹೇಳೋದು.
ಅದಕ್ಕೆ ಹೇಳೋದು ಭಾನುವಾರ.
ಎಲ್ಲ ಕೃತನ್ ಯಾಕೆ ಇಷ್ಟು ಕೆಟ್ಟದಾಗ ಯಾಕೆ ಮಾಡ್ತೀಯ? ಅದಕ್ಕೆ ಹೇಳೋದು, ಹೇಳಕೋ ಒಂದ್ಸಲಿ.
ರೋಲಿಂಗ್.
ಆಕ್ಷನ್.
ಅದಕ್ಕೆ ಹೇಳೋದು ದಿನ ಭಾನುವಾರ ಆದ್ರೆ ನಮ್ಮನೆ ಬಾ ಅಂತ.
ಮಡಚ್ಬೇಕು ಈ ನಾಲ್ಗೆನ ಮಡಚಿ.
ಹೇಳೋದು.
ಹಾ, ಹೇಳೋದು
ಹೇಳೋದು ಮತ್ತೆ ಹೇಳೋದು.
ಹೇಳೋದು ಹೇ ಹೇ ಹಾ ಅಂದಾಗ ನೋಡು ಗಾಳಿ ಬರುತ್ತೆ.
ಹೇ
ಹಾ ಹೇಳೋದು.
ಹೇಳೋದು.
ಹ್ಮ್ ಅದಕ್ಕೆ ಹೇಳೋದು.
ಅದಕ್ಕೆ ಹೇಳೋದು.
ಭಾನುವಾರ ಭಾನುವಾರ ನಮ್ಮನೆಗ್ ಬರ, ಭಾನುವಾರ ಬಂದ್ರೆ ನಮ್ಮನೆಗ್ ಬಾ ಅಂತ.
ಭಾನುವಾರ ಬಂದ್ರೆ ನಮ್ಮನೆಗ್ ಬಾ ಅಂತ.
ಹೊಟ್ಟೆ ತುಂಬಾ ಊಟ ಮಾಡ್ಬೋದು.
ಹೊಟ್ಟೆ ತುಂಬಾ ಊಟ ಮಾಡ್ಬೋದು.
ಹ್ಮ್ ಅದಕ್ಕೆ ಹೇಳೋದು ಭಾನುವಾರ ಆದ್ರೆ ನಮ್ಮನೆಗ್ ಬಾ, ಹೊಟ್ಟೆ ತುಂಬಾ ಊಟ ಮಾಡ್ಬೋದು ಅಂತ.
ಅದಕ್ಕೆ ಹೇಳೋದು.
ಹೇ
ಅದಕ್ಕೆ ಹೇಳೋದು ಭಾನುವಾರ ಆದ್ರೆ
ಭಾನುವಾರ ಕಣೋ,
ಭಾನುವಾರ ಆದ್ರೆ ನಮ್ಮನೆಗ್ ಬಾ ಅಂತ.
ಹೊಟ್ಟೆ ತುಂಬಾ ಊಟ ಮಾಡ್ಬೋದು ಅಂತ. ಎರಡು ಸತ್ ತಗೋ.
ಹೊಟ್ಟೆ ತುಂಬಾ ಊಟ ಮಾಡ್ಬೋದು ಅಂತ.
ಹ್ಮ್ ಅದಕ್ಕೆ ಹೇಳೋದು ಭಾನುವಾರ.
ರೋಲಿಂಗ್.
ಆಕ್ಷನ್.
ಅದಕ್ಕೆ ಹೇಳೋದು.
ಅದಕ್ಕೆ ಅಲ್ಲ, ಅದಕ್ಕೆ ಹೇಳೋದು. ಆಕ್ಷನ್.
ರೋಲಿಂಗ್.
ಆಕ್ಷನ್.
ಅದಕ್ಕೆ ಹೇಳೋದು. ಅದಕ್ಕೆ ಹೇಳೋದು.
ಭಾನುವಾರ ಬಂದ್ರೆ ನಮ್ಮ ಮನೆಗ್ ಬಾ, ಹೊಟ್ಟೆ ತುಂಬಾ ಊಟ ಮಾಡ್ಬೋದು ಅಂತ
ಮ್ಯಾಮ್, ಅದು ಗಾಳಿ ತಗೋಬೇಕತ್ವಾ ಗಾಳಿ ತಗೊಳಂಗಿಲ್ಲ.
ಹೇಳೋದು.
ಆಹಾ, ಅದು ಭಾನುವಾರ ಅಂದ್ರು.
ಹಾ,
ಭಾನುವಾರ.
ರೋಲಿಂಗ್.
ಆಕ್ಷನ್.
ಅದಕ್ಕೆ ಹೇಳೋದು ಭಾನುವಾರ ಆದರೆ
ಭಾನುವಾರ ಆಗೋದೇನು ಬಂದ್ರೆ ಕಣೋ.
ರೋಲಿಂಗ್.
ಆಕ್ಷನ್. ಇಲ್ಲಿರು ಕೈ ಮತ್ತು ಬಗ್ಗು. ಆಕ್ಷನ್ಗೆ ಬಗ್ತಾ ನೀನ್ ಆ ಕಡೆ ನೋಡ್ತಾ ಇರು ಮೋಹಿತಾ. ನೀನು ಬಗ್ಗಿ ಆಕ್ಷನ್ ಎತ್ತು. ಆಕ್ಷನ್ಗೆ ಅವಳ ಅವಳಿಗೆ ಇಡು.
ಸಂಕೋಚ
ಅವಳು ಮುಖದ ಹತ್ರ ಇಡು, ತಗೋ ಅನ್ನು.
ತಗೋ.
ಹ್ಮ್ ಹ್ಮ್ ಅನ್ನು. ಸಂಕೋಚ ಯಾಕೆ ಪಟ್ಕೋತೀಯಾ? ಅಲ್ಲಿ ನೋಡ್ಬೇಡ, ಅಲ್ಲಿ ನೋಡು, ಎಲ್ಲೆಲ್ಲ ನೋಡ್ಬೇಡ ಅಲ್ಲಿ.
ಸಂಕೋಚ ಯಾಕೆ ಪಡ್ಕೋತೀಯ?
ತಗೋ ತಿನ್ನು.
ತಗೋ ತಿನ್ನು.
ಅನ್ನು ಕಣ್ಣು ನೋಡ್ಕೊಂಡು.
ನಾನ್ ನಿಂಗೆ ನಾನ್ ನಿಂಗೆ ಏನು ಕೊಡಲ್ಲ ಅದಕ್ಕೆ.
ಹಾ ಅಷ್ಟೇ, ನೀನಲ್ಲೇ ಇರು ಬಿಸ್ಕೆಟು.
ನಾನು
ನಾನ್ ನಿಂಗೆ ಆಕ್ಷನ್. ಕಣ್ಣು ನೋಡ್ಕೊಂಡು ನಾನ್ ನಿಂಗೆ ಏನು ಕೊಡಲ್ವಲ್ಲ ಅದಕ್ಕೆ.
ನಾನ್ ನಿಂಗೆ ಏನು ಕೊಡಲ್ಲ.
ಕಣ್ಣು ಕಣ್ಣು ನೋಡ್ಕೊಂಡು ಹೇಳು. ಆಕ್ಷನ್.
ನಾನ್ ದಿನ ಆದ್ರು ಇವತ್ತು ಒಂದಿನ ಆದ್ರು ಇವತ್ತು ಒಂದಿನ ಆದ್ರು ಇವತ್ತು ಒಂದಿನ ಆದ್ರು
ನೋಡ್ಕೊಂಡು ಹೇಳು. ಇವತ್ತು ಒಂದಿನ ಆದ್ರೂ, ಇವತ್ತು ಒಂದಿನ ಆದ್ರೂ. ಆಕ್ಷನ್. ನಾನ್ ಕೊಡ್ಸೋಣ ಅಂತ.
ನಾನ್ ಇಲ್ಲಾದ್ರು ದುಡ್ಡು ತಂದಿದ್ದೀನಿ.
ಆಕ್ಷನ್. ಖುಷಿಯಾಗಿ ಇಲ್ಲ ನೋಡು ದುಡ್ಡು ತಂದಿದ್ದೀನಿ. ಆಕ್ಷನ್.
ಇಲ್ಲರು ದುಡ್ಡು ತಂದಿದ್ದೀನಿ.
ಏನು ಬೇಕಾದ್ರೂ ತಿನ್ನು.
ಏನ್ ಏನ್
ಹಂಗಲ್ಲ, ಖುಷಿಯಾಗಿ ಏನ್ ಬೇಕಾದ್ರೂ ತಿನ್ನು.
ಏನ್ ಬೇಕಾದ್ರೂ ತಿನ್ನು.
ಆಕ್ಷನ್.
ಏನ್ ಬೇಕಾದ್ರೂ ತಿನ್ನು.
ಅಪ್ಪನ ಎದುರುಗಡೆ ಅಪ್ಪನ ಪ್ಯಾಂಟ್ ಜೋಬಿಂದ,
ಅಪ್ಪನ ಬ್ಯಾಗಿಂದ ಜೋಬ್ನ ಅಪ್ಪನ
ಅಪ್ಪ ಅಪ್ಪನ ಪ್ಯಾಂಟ್ ಜೋಬಿಂದ ಎದುರುಗಡೆ ನೋಡ್ಕೊಂಡು ಹೇಳು.
ಅಪ್ಪನ
ಹಿಂಗೆ ಅಪ್ಪನ ಪ್ಯಾಂಟ್ ಜೋಬಿಂದ ಎದುರುಗಡೆ.
ಅಪ್ಪನ ಪ್ಯಾಂಟ್ ಜೋಬಲ್ಲಿ ಕತ್ಕೊಂಡ್ ಬಂತಿದ್ದೀನಿ.
ಹಾ, ಈ ದುಡ್ಡನ್ನ ಎದುರುಗಡೆ ಅಪ್ಪನ ಪ್ಯಾಂಟ್ ಜೋಬಿಂದ ಕದ್ಕೊಂಡ್ ಬಂದಿದ್ದೀನಿ,
ಈ ದುಡ್ಡನ್ನ ಅಪ್ಪನ ಪ್ಯಾಂಟ್ ಜೋಬಲ್ಲಿ ಕತ್ಕೊಂಡ್ ಬಂದೆ ಕತ್ಕೊಂಡ್ ಅಪ್ಪನ ಈ ದುಡ್ಡನ್ನ
ಕದ್ಕೊಂಡ್ ಬಂದಿದ್ದೀನಿ ಹೇಳ್ಬೇಕು. ಆಕ್ಷನ್. ಈ ದುಡ್ಡನ್ನ ಅಪ್ಪನ ಪ್ಯಾಂಟ್ ಜೋಬಿಂದ ಕದ್ದು ತಂದಿದ್ದೀನಿ. ಆಕ್ಷನ್. ಈ ದುಡ್ಡನ್ನ ಮೊಯ್ತಾ,
ಅಪ್ಪನ ಪ್ಯಾಂಟ್ ಹೇಳ್ತೀನಿ.
ಈ ದುಡ್ಡನ್ನ ಅಪ್ಪನ ಪ್ಯಾಂಟ್ ಜೋಬಿಂದ ಕದ್ದು ತಂದಿದ್ದೀನಿ. ಆಕ್ಷನ್. ಈ ದುಡ್ಡನ್ನ ಜೋರು ಜೋರು.
ಈ ದುಡ್ಡನ್ನ ಈ ಈ ದುಡ್ಡನ್ನ
ಹಾ, ಆಕ್ಷನ್.
ಈ ದುಡ್ಡನ್ನ
ಅನ್ವಯಿಸುತ್ತೆ. ಆಗ ಬೇಗ ದುಡ್ಡು ಕೊಡ್ಬೇಕಲ್ವಾ, ಬ-
ಹಾ, ಅಲ್ಲಿಂದ ತಗೊಳ್ಳಿ ಸರ್.
ಬೇಗ ದುಡ್ಡು ಕೊಡ್ಬೇಕಲ್ವಾ ಅಂತ ಭಯ ಆಗುತ್ತೆ.
ಆಕ್ಷನ್. ಆಕ್ಷನ್.
ಓ ಮ್ಯಾಮ್, ದುಡ್ಡು ತಂದ್
ಹಾ, ದುಡ್ಡು ತಂದಿಲ್ವಾ? ಆಕ್ಷನ್.
ಓ ದುಡ್ಡು ತಂದಿಲ್ವಾ? ಈ ದುಡ್ಡಲ್ಲಿ ಎತ್ತೀನು, ನಾಳೆ ದುಡ್ಡು ಕೊಡ್ತೀನಿ.
ನಿನ್ ದುಡ್ಡು ನಾಳೆ ತಂದು ಕೊಡ್ತೀನಿ. ಅದು ನಂಗೂ ಗೊತ್ತು, ಅದಕ್ಕೆ ಚೆನ್ನಾಗಿ ಓದ್ತಿರೋದು.
ಚೆನ್ನಾಗ್ ಅದ್ ನನ್ಗೂ ಗೊತ್ತು, ಅದಕ್ಕೆ ಚೆನ್ನಾಗ್ ಓದ್ತಿರೋದು. ನಿನ್ನೆ ಅಪ್ಪ ನನಗ್ ಕೇಳಿದ್ರು, ಫೋನ್ ಫೋನ್ ಬೇಕಾ ಫೋನ್ ಬೇಕೇನೋ ಅಂತ.
ಫೋನ್ ಬೇಕೇನೋ ಅಂತ. ಆಕ್ಷನ್.
ಅದ್ ನನ್ಗೂ ಗೊತ್ತು, ಅದಕ್ಕೆ ಚೆನ್ನಾಗ್ ಓದ್ತಿರೋದು. ಅಪ್ಪ ನನ್ ನೆನಿಗೆ ನೆನ್ನೆ ನನ್ ಕೇಳಿದ್ರು.
ಹ್ಮ್ ಆಕ್ಷನ್.
ಅದ್ ನನ್ಗೂ ಆಸೆ ಇತ್ತು,
ಅಲ್ಲಿಂದ ಇಲ್ಲಿ. ಆದ್ರೆ ಅವ್ರ ಕಷ್ಟ ನೋಡಿ ಬೇಡ ಅಂತ ಅನ್ನಿಸ್ತು.
ಆದ್ರೆ ಅವ್ರ ಕಷ್ಟ ನೋಡಿ ಬೇಡ ಅಂತ ಅನ್ಸ್ತು.
ಆಕ್ಷನ್.
ರಜೆ ಸಿಗೋದಕ್ಕೆ ಇನ್ನು ನಾಲ್ಕು ವರ್ಷ ಇದೆ.
ನಾಲ್ಕು ತಿಂಗಳು ಕಣೆ. ಹಾ, ರಜದಲ್ಲಿ ತಾನೆ. ಆಕ್ಷನ್. ನೋಡು ಕಣ್ಣು. ಆಕ್ಷನ್.
ನಿನ್ ಜಾಗದಲ್ಲಿ ನಾನೇನೋ ಇದ್ದಿದ್ರೆ.
ನಾನೇನಾದ್ರೂ ಇದ್ದಿದ್ರೆ ದಿನ ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ಕಾಗತ್ತಾ? ಆಕ್ಷನ್.
ದಿನ ಇಷ್ಟು ಇಷ್ಟು ಬಿರಿಯಾನಿ ತಿನ್ನಕ್ಕಾಗ ಇಷ್ಟ.
ಅಲ್ಲ, ಇಷ್ಟ ಅಂತ. ಆಕ್ಷನ್.
ದಿನ ದಿನ
ಅಲ್ಲ, ಇಷ್ಟ ಅಂತ ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ಕಾಗತ್ತಾ?
ನಂಗೆ ಡೈಲಾಗ್ ಅರ್ಥ.
ಇಷ್ಟ ಅಂತ ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ಕಾಗತ್ತಾ?
ಹ್ಮ್ ಹ್ಮ್ ಅನ್ಸುತ್ತೆ ಇಷ್ಟ ಅಂತ
ಇಷ್ಟ ಅಂತ ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ಕಾಗತ್ತಾ?
ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ಕಾಗುತ್ತಾ?
ಹಾಗನ್ಸತ್ತಷ್ಟೇ.
ಹಾಗನ್ಸುತ್ತೆ ಅಷ್ಟ.
ಇಷ್ಟ ಅಂತ. ಆಕ್ಷನ್.
ಇಷ್ಟ ಅಂತ ಬಿರಿಯಾನಿ ತಿನ್ನಕ್ಕಾಗುತ್ತಾ?
ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ಕಾಗತ್ತಾ? ಆಕ್ಷನ್.
ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ ಇಷ್ಟ.
ಇಷ್ಟ ಅಂತ ಇಷ್ಟಿಷ್ಟು ಬಿರಿಯಾನಿ ತಿನ್ನಕ್ಕಾಗತ್ತಾ?
ನಂಗೆ ಮೊಸರನ್ನ, ನಂಗೆ ಮೊಸರನ್ನ,
ಮೊಸರನ್ನ ತಿಂದಿಲ್ಲ ಅಂದ್ರೆ ನಂಗೆ ನಿದ್ದೆನೇ ಬರಲ್ಲಪ್ಪ. ಆಕ್ಷನ್.
ನಂಗೆ
ಯಾಕೋ ಶಾಕ್ ರಿಯಾ ಕಣ್ಣು ನೋಡು, ಯಾಕೋ ಶಾಕ್ ರಿಯಾಕ್ಷನ್ ಕೊಡ್ತಿದ್ಯಾ?
ಯಾಕೋ ಯಾಕೋ ಯಾಕೋ
ಶ ಐ ಏಯ್ ಯಾಕೋ ಶಾಕ್ ರಿಯಾಕ್ಷನ್ ಕೊಡ್ತಿದ್ಯಾ?
ಯಾಕೋ ಯಾ ಯಾ ಯಾಕೋ
ಆಯ್ತು, ಯಾಕೋ ಶಾಕ್ ರಿಯಾಕ್ಷನ್ ಕೊಡ್ತಿದ್ಯಾ?
ಯಾಕೋ
ಕಣ್ಣು ನೋಡ್ಕೊಂಡು ಹೇಳು. ಆಕ್ಷನ್.
ಯಾಕ್
Don't worry.
ಮನೇಲಿ ಅಪ್ಪ ಬೈ ಮನೇಲಿ ಬೈತಾರೆ ಪಾಪ. ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ದಿರೋದು ದುಡ್ದಿರೋದನ್ನ ನಿನಗ್ ತಂದು ಕೊಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ಕೊಡ್ತಾನೆ ಇಲ್ಲ.
ಹ್ಮ್ ಸರಿ, ಇಲ್ಲಿ ಮರದ ಹತ್ರ ಇಬ್ರು ಇರ್ತಾರೆ.
ದುಡ್ಡಿರೋದನ್ನ ನಾನು ನಿನಗೆ ತಂದು ಕೊಡ್.
Ready ready.